ಹಲೋ, ಇವತ್ತು ನಾನು ಕ್ರಿಸ್ಮಸ್ ಸ್ಪೆಷಲ್ ಪ್ಲಮ್ ಕೇಕ್ ಹೇಗೆ ಮಾಡೋದು ಅಂತ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಒಂದಿಡಿ ಗೋಡಂಬಿ, ಒಂದಿಡಿ ಬಾದಾಮಿ ಎರಡನ್ನೂ ಸಣ್ಣದಾಗಿ ಚೂರು ಮಾಡ್ಕೊಂಡಿದ್ದೀನಿ. ಒಣ ದ್ರಾಕ್ಷಿ, walnut, mixed berries, pumpkin seeds, tutti frutti ಎಲ್ಲನೂ ಒಂದೊಂದು ಇಡೀ ತೊಗೊಂಡಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಆರೆಂಜ್ ಜ್ಯೂಸ್ನಲ್ಲಿ ನೆನೆಸಬೇಕು. ನಾನು ಇದಕ್ಕೆ ಒಂದು ಇಡೀ ಅನ್ಸಾಲ್ಟೆಡ್ ಪಿಸ್ತಾ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಒಂದು ಅರ್ಧ ಕಪ್ ಆರೆಂಜ್ ಜ್ಯೂಸಲ್ಲಿ ನೆನೆಸಬೇಕು. ಟ್ರೆಡಿಷ್ನಲ್ ಮೆಥಡಲ್ಲಿ ಮಾಡೋ ಪ್ಲಮ್ ಕೇಕು ಒಂದು ತಿಂಗಳಲ್ಲಿ ಆರೆಂಜ್ ಜ್ಯೂಸಲ್ಲಿ ಅಥವಾ ರಮ್ಮಲ್ಲಿ ಸೋಕ್ ಮಾಡಿರ್ತಾರೆ. ಆದರೆ ನಾನಿಲ್ಲಿ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ 2 ಅವರ್ಸ್ ನೆನೆಸಿದ್ದೀನಿ. ಈಗ ಒಂದು ದಪ್ಪ ಪಾತ್ರೆಗೆ ನಾನು 2/3 ಕಪ್ ಆಫ್ ಶುಗರ್ನ ಹಾಕ್ಕೊಂಡು ಅದನ್ನು ಕ್ಯಾರಮಲೈಸ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಅದು ಸಕ್ಕರೆ ಅದಾಗೆ ಕರಗಬೇಕು, ನಾವು ಯಾವ ಎಕ್ಸ್ಟ್ರಾ ವಾಟರ್ ಏನೋ ಹಾಕೋ ಅವಶ್ಯಕತೆ ಇರಲ್ಲ. ಅದು ಕ್ಯಾರಮಲೈಸ್ ಆದ ಮೇಲೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕಿ ತಿರುಗ್ತಾ ಇರಬೇಕು. ನಾವು ಏನಕ್ಕೆ ನೀರು ಹಾಕಬೇಕು ಅಂದರೆ, ನಾವು ಕ್ಯಾರಮಲೈಸ್ ಮಾಡಿರೋವಂಥ ಶುಗರ್ ಗಟ್ಟಿ ಆಗಬಾರ್ದು, ಹಾಗೆ ಅದು ಫ್ಲೋಯಿ ಕನ್ಸಿಸ್ಟೆನ್ಸಿ ಇರಲಿ ಅಂತ ನಾವು ನೀರನ್ನು ಆ್ಯಡ್ ಮಾಡಿಬಿಟ್ಟು ಅದನ್ನು ತಿರುಗಬೇಕು. ಈಗ ಒಂದು ಜಾರ್ಗೆ 3 ಲವಂಗ, 2 ಇಂಚು ಚಕ್ಕೆ, 3 ಏಲಕ್ಕಿ ಎಲ್ಲನೂ ಹಾಕ್ಕೊಂಡು ಪೌಡರ್ ಮಾಡ್ಕೋಬೇಕು. ಅದು ಪೌಡರ್ ಆಗಲ್ಲ, ಅದಕ್ಕೋಸ್ಕರ ನಾನು 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಅದನ್ನು ಪೌಡರ್ ಮಾಡಿಕೊಂಡು ಅದಕ್ಕೆ ನಾನು ಶುಂಠಿ ಪೌಡರ್ ಕಾಲು ಸ್ಪೂನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾನೊಂದು ಮಿಕ್ಸಿಂಗ್ ಬೌಲ್ಗೆ ಕಾಲು ಕಪ್ ರಿಫೈನ್ಡ್ ಆಯಿಲ್ಲು ಮತ್ತು ಮಿಲ್ಕ್ ಅರ್ಧ ಕಪ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ವೆನಿಲಾ ಎಸೆನ್ಸ್ನ ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಲ್ಲಿ ನಾವು ಓವನ್ನ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. 180 ಡಿಗ್ರಿ ಸೆಲ್ಸಿಯಸಲ್ಲಿ ಲೋವರ್ ರಾಡ್ ಹೀಟಿಂಗ್ ಮೋಡಲ್ಲಿ ಒಂದು 10 ನಿಮಿಷ ಪ್ರೀ ಹೀಟ್ ಮಾಡಿಕೊಂಡ್ರೆ ಸಾಕು. ಈಗ ನಾವು ಡ್ರೈ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಮೈದಾ 1 ಕಪ್, ಆಮೇಲೆ baking powder 1 tea spoon, baking soda ಅರ್ಧ ಟೀ ಸ್ಪೂನು, ಉಪ್ಪು 1 ಪಿಂಚಷ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಜರಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಟ್ಟಿಗೆ ಜರಡಿ ಮಾಡಿಕೊಂಡು ಮಿಕ್ಸ್ ಮಾಡಿದ್ರೆ ಗಂಟಾಗುತ್ತೆ. ಆದ್ದರಿಂದ ಒಂದು ಅರ್ಧದಷ್ಟು ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಪುನಃ ಜರಡಿ ಮಾಡಿ ಪುನಃ ಮಿಕ್ಸ್ ಮಾಡ್ಕೋಬೇಕು. ಅದರಿಂದ ನಮಗೆ ಗಂಟಾಗಲ್ಲ. ನಾವು ಮುಂಚೆನೇ ಪುಡಿ ಮಾಡ್ಕೊಂಡಿರೋವಂಥ ಲವಂಗ ಚಕ್ಕೆದು ಪುಡಿನ ಕೂಡ ಆ್ಯಡ್ ಮಾಡಿಕೊಂಡು ಕ್ಯಾರಮಲೈಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ನಾವು ಮುಂಚೆನೇ ಸೋಕ್ ಮಾಡಿಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸು ಎಲ್ಲ ಬೆರೀಸ್ ಎಲ್ಲ ಹಾಕಿ ಸೋಕ್ ಮಾಡಿದ್ವಲ್ಲ, ಆರೆಂಜ್ ಜ್ಯೂಸ್ ಸಮೇತ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಲಾಸ್ಟಿಗೆ ನಾವು 1 ಟೀ ಸ್ಪೂನಷ್ಟು ವೆನಿಗರ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ನಾವು ಮುಂಚೆನೇ ಗ್ರೀಸ್ ಮಾಡ್ಕೊಂಡಿರೋವಂಥ ಮೋಲ್ಡ್ಗೆ ಹಾಕಿ ಒಂದೆರಡು ಸತಿ ಟ್ಯಾಪ್ ಮಾಡಿ ಓವನಲ್ಲಿ ಇಟ್ಟು ಒಂದು 20 to 25 minutes bake ಮಾಡಬೇಕು. ನನಗೆ ಟೋಟಲಾಗಿ ಬೇಕಾಗೋದಕ್ಕೆ 25 ಮಿನಿಟ್ಸ್ ತೊಗೊಂತು. ನೋಡಿದಾಗ ಟೂತ್ಪಿಕ್ ಇನ್ಸರ್ಟ್ ಮಾಡಿ ನೋಡಿದೆ, ಅದು ಪರ್ಫೆಕ್ಟಾಗಿ ಬೇಕಾಗಿರೋದು ನೋಡ್ತಾ ಇರ್ಬೋದು, ಎಲ್ಲೂ ಅಂಟ್ತಾ ಇಲ್ಲ.
ಕ್ರಿಸ್ಮಸ್ ಟೈಮಲ್ಲಿ plum cake ಆನ್ ಡಿಮ್ಯಾಂಡಲ್ಲಿರುತ್ತೆ. ನೀವು ಹೈಜೀನಾಗಿ ಮನೆಯಲ್ಲೇ ಕೂಡ ಮಾಡಿಕೊಂಡು ತಿಂದು ನೋಡಿ ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಡ್ಜಸ್ನ ನೈಫಲ್ಲಿ ನಾನು ಸಪ್ರೇಟ್ ಮಾಡಿಕೊಂಡು ನಾನು ಡಿಮೋಲ್ಡ್ ಮಾಡ್ತಾಯಿದ್ದೀನಿ. ಈಸಿಯಾಗಿ ಡಿಮೋಲ್ಡ್ ಆಗಿದೆ ನೋಡಿ. ಅದನ್ನು ಸ್ಲೈಸ್ ಮಾಡಿ ಕೂಡ ನೋಡ್ಬೋದು, ಒಳಗಡೆ ಎಷ್ಟು ಲೋಡೆಡ್ ಆಗಿದೆ ಡ್ರೈ ಫ್ರೂಟ್ಸ್ ಅಂತ. ಆಚೆ ತಂದು ತಿನ್ನೋದಕ್ಕಿಂತ ಮನೇಲೇ ಹೈಜೀನಾಗಿ ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ. ಈ ಸತಿ ಕ್ರಿಸ್ಮಸ್ಗೆ ನೀವೇ ಮನೇಲೇ ಟ್ರೈ ಮಾಡಿ plum cake ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. Hope you like this video. ಹೆಚ್ಚಿನ ರೆಸಿಪಿಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.